ಇದು ಅಪರೂಪದ ಹಣ್ಣು. ಅಂದರೆ ನಮ್ಮ ಹಳ್ಳಿ ಕಡೆ ಎಲ್ಲ ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗ್ಬೋದು, ಏನು ಹಣ್ಣು ಸೌತೆಕಾಯಿ ಥರ ಇದೆಯಲ್ಲ, ನೀವೇನು ಇದೇ ಗಿಡ ಬಿಟ್ಟಿತ್ತಾ ಇಷ್ಟು ದಪ್ಪ ಹಣ್ಣು ಅಥವಾ ಹಣ್ಣು ನಿಮಗೆ ಗೊತ್ತಾಯ್ತಾ? ಗೆಸ್ ಮಾಡ್ತಲೇ ಇರ್ರಿ, ಗೊತ್ತಾದವರೆಲ್ಲ ಬೇಗ ಬೇಗ ಕಮೆಂಟ್ ಮಾಡಿ. ಅದಕ್ಕೆ ಬೆಲ್ಲ ಮತ್ತು ಕಾಯಿ ತುರಿ ಒಂದು ಪಾರ್ಸಲ್ ಬಂತು. ಅದೇನಂತ ಅಂದರೆ ಕೊಟ್ಟು ಕುಕ್ಕೆಲ್ ಸುಬ್ರಹ್ಮಣ್ಯದಲ್ಲಿ ತಂದಿದ್ದೆ. ಇದು ಕೂಡ ಅದೇ ರೀತಿ ಇದೆ, ಏನಂತ ಡಿಫ್ರೆಂಟ್ ಏನಿಲ್ಲ. ಇದು ನಿಮಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ ಅಂತ ಅನಿಸಿದ್ರೆ ಬೇಗ ಬೇಗ ಕಮೆಂಟ್ ಮಾಡಿ ಲಿಂಕ್ಗಾಗಿ. ಇದಕ್ಕೇನಾದರೂ ನಿಮ್ಮ ಹತ್ರ ಟಿಪ್ಸ್ ಇದೆಯಾ ಅಂದರೆ, ಈ ಥರ ನಂಗಂತೂ ಬೇಜಾರಾಗಿದೆ, vastu ಪ್ರಕಾರ ಒಳ್ಳೆಯದು ಅಂತ ಬೇರೆ ಹೇಳ್ತಾರೆ, ಕಟ್ ಮಾಡೋಕ್ಕೂ ಮನಸ್ಸಿಲ್ಲ ಇಷ್ಟು ದೊಡ್ಡ. ಆದ್ದರಿಂದ ಇದನ್ನೆಲ್ಲ ರೀಪಾರ್ಟ್ ಮಾಡೋಣ ನಮ್ಮನೆಯವರು. ನಾನೊಂದು ಸ್ವಲ್ಪ ಇದನ್ನು ಹೊಡೆದಾಕೋವರೆಗೂ ಸಮಾಧಾನ ಇಲ್ಲ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಿಮ್ಮ ಕಡೆ ಎಲ್ಲ ಮಳೆ ಬಂತ? ನಮ್ಮ ಕಡೆ ಇವತ್ತು ಮಳೆ ಬರೋ ಹಾಗಾಗಿದೆ, ಮಳೆ ಬರ್ತಾ ಇಲ್ಲ, ತುಂಬ ಸೆಕೆ ಇದೆ, ತುಂಬ ಬಿಸಿಲಿದೆ ಕೂಡ. ನಿಮ್ಮ ಕಡೆನೂ ಕೂಡ ಹಾಗೇನಾ? ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದು 2 ದಿನದ ವ್ಲಾಗ್ ಆಗಿರುತ್ತೆ. ಯಾಕೆ ಅಂತ ಅಂದರೆ ಒಂದೇ ದಿನ ಒಂದೇ ಥರದ ಕೆಲಸ, ಎಲ್ಲ ಕೆಲಸನೂ ಕೂಡ ಮಾಡೋದು ತುಂಬ ಕಷ್ಟ ಅಲ್ವಾ? ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ಶುರು ಮಾಡಬೇಕಾದ್ರೆ ಒಂದು ಹಣ್ಣಿನ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಅಪರೂಪದ ಹಣ್ಣು. ಅಂದರೆ ನಮ್ಮ ಹಳ್ಳಿ ಕಡೆ ಎಲ್ಲ ಮೊದಲೆಲ್ಲ ನಾವೇನು ಹಾಕೋದು ಬೇಕಿರಲಿಲ್ಲ, ಅದಾಗೆ ಈ ಹಣ್ಣಿನ ಗಿಡ ಹುಡ್ತಾ ಇತ್ತು. ಅದು ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ರಾಗಿ ಹೊಲಗಳಲ್ಲಿ ಅದೇ ಹುಟ್ಟಿ ಹಣ್ಣುಗಳನ್ನ ಕೊಡ್ತಾ ಇತ್ತು. ಆ ಹಣ್ಣಿನ ಹೆಸರು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಮುಂದೆ ನಾನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡಿ. ನಾನು ನೋಡಿ ಗಿಡಗಳನ್ನ ತಂದಿದ್ದೆ, ಅಂದರೆ ಗುಲಾಬಿ ಗಿಡಗಳನ್ನ ತಂದಿದ್ದೆ. ಒಂದೆರಡು ಬೇಸಿಗೆ ಕಾಲ ಆಗಿರೋದನ್ನ ನೆಲಕ್ಕೆ ಹಾಕಿದ್ರೆ ಒಣಗೋಗುತ್ತೆ ಅಂತೇಳಿ ಚೀಲಕ್ಕೆ ಹಾಕಿದ್ದೆ. ಅವು ತುಂಬ ಚೆನ್ನಾಗಿ ಹೂಗಳನ್ನ ಬಿಟ್ಟಿತ್ತು. ನಾನು ಆ ಹೂಗಳನ್ನ ನೋಡಿದ ಮೇಲೆ ಈ ಹಣ್ಣಿನ ಗಿಡದ ಹತ್ರ ಬಂದೆ. ಈ ಹಣ್ಣಿನ ಗಿಡ ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗ್ಬೋದು, ಏನು ಹಣ್ಣು ಸೌತೆಕಾಯಿ ಥರ ಇದೆಯಲ್ಲ ಅಂತ ಅಂದ್ಕೊತಾ ಇದ್ದೀರಾ. ಖಂಡಿತವಾಗ್ಲೂ ಇದು ಸೌತೆ ಗಿಡ ಅಲ್ಲ, ಇದು ಒಂದು ಹಣ್ಣಿನ ಗಿಡ. ಅದು ಯಾವ ಹಣ್ಣು ಅಂತ ನೀವು ಗೆಸ್ ಮಾಡ್ತಲೇ ಇರ್ರಿ. ವಿಡಿಯೋ ಕೊನೆಯಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಅದಕ್ಕೆ ನಾನು ಚಿಕ್ಕದಾಗಿ ಚಪ್ರ ಕೂಡ ಹಾಕಿದ್ದೆ. ಯಾಕೆ ಅಂತ ಅಂದರೆ ಅದು ಹಬ್ಕೊಳೋದಕ್ಕೆ ಜಾಗ ಬೇಕು, ಯಜ್ಞ ಎಲ್ಲ ಬಿಡೋದಿಲ್ಲ ಅಂತ. ನೋಡಿ ಇದು ಹಣ್ಣು. ನೀವೇನು ಇದೇ ಗಿಡ ಬಿಟ್ಟಿತ್ತಾ, ಇಷ್ಟು ದಪ್ಪ ಹಣ್ಣು, ಇಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ಅಂದ್ಕೊತಾ ಇದ್ದೀರಾ. ಖಂಡಿತವಾಗ್ಲೂ ಈ ಗಿಡದಲ್ಲಿ ಬಿಟ್ಟಿರ್ತಕ್ಕಂಥ ಹಣ್ಣಲ್ಲ ಇದು, ಇದು ನಮ್ಗೆ ಯಾರೋ ಕೊಟ್ಟಿರ್ತಕ್ಕಂಥ ಹಣ್ಣು. ಆದರೆ ನಾನು ಕೂಡ ಈ ಗಿಡ ಹಾಕಿದ್ದೀನಿ, ಅದು ಕಾಯಿ ಬಿಟ್ಟಿರ್ತಕ್ಕಂಥದ್ದು ಇದೇ ಹಣ್ಣಿನ ಗಿಡ. ಈ ಹಣ್ಣಿನ ಹೆಸರು ಅಥವಾ ಹಣ್ಣು ನಿಮಗೆ ಗೊತ್ತಾಯ್ತಾ? ಗೆಸ್ ಮಾಡ್ತಲೇ ಇರ್ರಿ, ಗೊತ್ತಾದವರೆಲ್ಲ ಬೇಗ ಬೇಗ ಕಮೆಂಟ್ ಮಾಡಿ. ಬನ್ನಿ ಇವಾಗ ಒಳಗೆ ತೊಗೊಂಡೋಗಿ ಈ ಹಣ್ಣನ್ನು ಏನು ಮಾಡ್ತೀನಿ, ಇದು ಯಾವ ರೀತಿ ತಿನ್ನೋದು ಅಂತ ನೋಡೋಣ ಫಸ್ಟು, ಆಮೇಲೆ ಹಣ್ಣಿನ ಹೆಸರನ್ನ ನೋಡೋಣ. ತಗೊಂಡೋದೆ ನಾನು ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಕೆಲಸನೂ ಕೂಡ ಮುಗಿದಿತ್ತು. ಆದ್ದರಿಂದ ನಾನು ಈ ಹಣ್ಣಿಗೆ ಒಂದು ಗತಿ ಕಾಣಿಸೋಣ, ಯಾವ ರೀತಿ ಹಣ್ಣನ್ನು ತಿನ್ನೋಣ ಅಂದರೆ, ಈ ಹಣ್ಣಲ್ಲಿ ಸಖತ್ತು ತಂಪು. ಈ ಬೇಸಿಗೆ ಕಾಲದಲ್ಲಿ ಈ ಹಣ್ಣನ್ನು ತಿಂದರೆ ಸಖತ್ತು ಬಾಡಿ ಕೂಲ್ ಆಗುತ್ತೆ ಅಂತಲೇ ಹೇಳ್ತಾರೆ. ಅಷ್ಟು ಬಾಯಲ್ಲಿ ಹುಣ್ಣಾಗಿದ್ರೂ ಕೂಡ ಈ ಹಣ್ಣನ್ನು ತಿನ್ನೋದ್ರಿಂದ ಬೇಗ ಕಡಿಮೆ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಆದರೆ ಇತ್ತೀಚೆಗಂತೂ ನಾನಂತೂ ಮದುವೆ ಆದಮೇಲೆ ಇದು ಎರಡನೇ ಸಲನೇನೋ ತಿಂತಾ ಇರೋದು ಅಷ್ಟೇ. ಹಣ್ಣೆಲ್ಲೂ ಸಿಕ್ಕಿರಲಿಲ್ಲ, ನನಗೆ ಸಿಕ್ಕಿದೆ. ಹಾಗೆ ಇದ್ರ ಸೀಡ್ಸ್ ಇತ್ತು ಅಂತೇಳಿ ನಾನು ಕೂಡ ಹಣ್ಣಿನ ಗಿಡ ಹಾಕಿದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಕಾಯಿ ಬಿಟ್ಟಿದೆ ಅಂತ. ಒಂದೇ ಒಂದು ಕಾಯಿ ಬಿಟ್ಟಿದೆ, ಇನ್ನೂ ಕೂಡ ಹೂಗಳೆಲ್ಲ ಇದೆ. ನೋಡೋಣ ಎಷ್ಟು ಬಿಡುತ್ತೆ ಮುಂದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಹಣ್ಣನ್ನು ಹೇಗೆ ತಿನ್ನೋದು ಅಂತ ಕೇಳೋದಾದರೆ ನೋಡಿ, ಮೇಲ್ಗಡೆ ಸಿಪ್ಪೆನ ಈ ರೀತಿ ತೆಗಿಬೇಕು. ಅಂದರೆ ನಾವು ಪರಂಗಿಕಾಯಿನೆಲ್ಲ ಎರಿತೀವಲ್ಲ, ಆ ರೀತಿ ಎರೆದು ಈ ಸಿಪ್ಪೆನ ತೆಗಿಬೇಕು. ಅದರೊಳಗಡೆನೆ ಹಣ್ಣಿರೋದು, ಅದು ಸ್ವಲ್ಪ ಮರಳು ಮರಳಾಗಿರುತ್ತೆ. ನೀವು ನೋಡ್ತಾ ಇದ್ದರೆ ಗೊತ್ತಾಗ್ಬೋದು ಹಣ್ಣು ಯಾವ ರೀತಿ ಇದೆ ಅಂತ. ಅಷ್ಟು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ತಿಂದಿರೋಳು ನಾನು ಹೇಳ್ತಾ ಇದ್ದೀನಿ, ನೀವು ಯಾರಾದರೂ ತಿಂದಿದ್ರು ಕೂಡ ಹೇಳಿ ಹೇಗಿರುತ್ತೆ ಅಂತ ಹೇಳಿ. ಈ ರೀತಿ ಸಿಪ್ಪೆನೆಲ್ಲ ತೆಗೆದಿಟ್ಕೊಬೇಕು. ಇದ್ರ ಜ್ಯೂಸ್ ಬೇಕಾದರೂ ಮಾಡ್ಬೋದು, ಆದರೆ ಜ್ಯೂಸ್ ಅಷ್ಟು ಇಷ್ಟ ಆಗೋದಿಲ್ಲ. ಯಾಕೆಂದರೆ ಹಾಗೆ ತಿಂತಕ್ಕಂಥ ಹಣ್ಣೆಲ್ಲ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಅದ್ರ ಟೇಸ್ಟೆಲ್ಲ ಏನು ಸಿಗುತ್ತೆ ಅಲ್ವಾ? ಈ ರೀತಿ ಫಸ್ಟು ಸಿಪ್ಪೆ ತಕ್ಕೊಳ್ಳೋಣ, ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದೇನೋ, ಗೊತ್ತಿರೋರಿಗೆ ಗೊತ್ತಿರುತ್ತೆ, ಆದರೆ ಹಳ್ಳಿ ಕಡೆಯವ್ರಿಗೆ ಮೋಸ್ಟ್ಲಿ ಗೊತ್ತಿರುತ್ತೆ, ಟೌನವ್ರಿಗೆ ಕಡಿಮೆ ಅಂತ ಅನಿಸುತ್ತೆ. ಇಲ್ಲಾಂದರೆ ಟೌನ್ಗಳಲ್ಲೂ ಕೂಡ ಇವಾಗ ಎಲ್ಲ ಮಾರೋಕ್ಕೆಲ್ಲ ಇಟ್ಟಿರ್ತಾರಲ್ಲ, ಅದರಿಂದ ಅವ್ರಿಗೂ ಕೂಡ ಗೊತ್ತಿರುತ್ತೆ ಅನಿಸುತ್ತೆ. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಸಿಪ್ಪೆನೆಲ್ಲ ತಕ್ಕೊಬೇಕು. ಇದನ್ನು ಮೊದಲೆಲ್ಲ ಔಷಧಿ ಎಲ್ಲ ಹೊಡಿತಲೇ ಇರಲಿಲ್ಲ, ಅದಾಗ ಅದೇ ಹುಟ್ಟಿ ಇಷ್ಟು ಚೆನ್ನಾಗಿರ್ತಕ್ಕಂಥ ಹಣ್ಣು ಬಿಡ್ತಾಯಿತ್ತು. ಆದರೆ ಈಗಂತೂ ಎಲ್ಲದಕ್ಕೂ ಔಷಧಿ ಹೊಡಿತಾರೆ, ಅದ್ರ ಟೇಸ್ಟ್ಗಳನ್ನೇ ಇಲ್ದಂಗೆ ಮಾಡ್ತಾರೆ. ಇದಂತೂ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಇದನ್ನು ನಾವು ನೆಂಟರು ಮನೆಯಿಂದ ತೊಗೊಂಬಂದಿದ್ವಿ, ಅಂದರೆ ಅವ್ರು ಬೆಳೆದಿದ್ರು ಅಂತ ಕೊಟ್ಟಿದ್ದರು. ಅದಕ್ಕೋಸ್ಕರ ಅಪರೂಪದ ಹಣ್ಣಲ್ವ, ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದ್ರ ಬಗ್ಗೆ ನಿಮ್ಗೇನಾದರೂ ಗೊತ್ತಿದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ನನಗೆ ಗೊತ್ತಿರೋದು ಇಷ್ಟೇ ಅಂತ. ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ತಿಂದಿದ್ವಿ ಈ ಥರದ ಹಣ್ಣು, ಅವಾಗ ಜಾಸ್ತಿ ತಿಂತಾಯಿದ್ವಿ. ಮದುವೆ ಆದಮೇಲೆ ಕಡಿಮೆ ತಿಂತಾಯಿದ್ದೀವಿ ಅಷ್ಟೇ. ನಾನು ಮದುವೆ ಆದಮೇಲೆ ನಿಜ ಹೇಳಬೇಕು ಅಂದರೆ ಒಂದು 2-3 ಸಲ ತಿಂದಿದ್ದೀನೇನೋ ಇವಣ್ಣ ಅಷ್ಟೇ. ಈ ರೀತಿಯಾಗಿ ಸಿಪ್ಪೆ ಎಲ್ಲ ತಕ್ಕೊಂಡಿದ್ದಾಯಿತು. ಇವಾಗ ನೋಡಿ, ಇದು ಪರಂಗಿ ಹಣ್ಣು ಥರನೇ ಕಾಣಿಸ್ತಾ ಇದೆ, ಆದರೆ ಕಲರ್ ಮಾತ್ರ ವೈಟ್ ಇದೆ. ಈ ರೀತಿ ಓಪನ್ ಮಾಡಿದ್ರೆ ಅದರೊಳಗೆ ಸೀಡ್ಸ್ ಇರುತ್ತೆ. ನೋಡಿ, ಪರಂಗಿ ಹಣ್ಣಲ್ಲಿ ಯಾವ ರೀತಿ ಸೀಡ್ಸ್ ಇರುತ್ತೋ ಅದೇ ರೀತಿ ಇದ್ರ ಸೌತೆಕಾಯಿ ಬೀಜದ ಥರ ಎಲ್ಲ ಬೀಜ ಇದೆ. ಇದನ್ನೆಲ್ಲ ನಾವು ತಕ್ಕೊಬೇಕು ನಿಧಾನಕ್ಕೆ. ಈ ರೀತಿಯಾಗಿ ಸೀಡ್ಸ್ ಎಲ್ಲ ರಿಮೂವ್ ಮಾಡಿಬಿಡೋಣ. ಈ ಥರ ಸೀಡ್ಸ್ ಎಲ್ಲ ನಾವು ಆಚೆ ಬೆಳೆಸೋದಕ್ಕೂ ಕೂಡ ಹಾಕ್ಬೋದು. ಇದೇ ಸೀಡ್ಸ್ ಹಣ್ಣು ಚೆನ್ನಾಗಿ ಬಲ್ತಿದೆ ಅಂದರೆ ಇದನ್ನೇ ನಾವು ಹಾಕಿದ್ರೆ ಗಿಡ ಕೂಡ ಹುಟ್ಟುತ್ತೆ. ಇದು ಹೇಗೆ ಅಂದರೆ ಈ ಹಣ್ಣು ಗಿಡದಲ್ಲೇ ಒಡ್ಕೊಂಬಿಡುತ್ತೆ. ಜಾಸ್ತಿ ದಿನ ಆಗಿ ನಾವು ಹಣ್ಣಾದರೂ ಕೂಡ ಬಿಡಿಸ್ಲಿಲ್ಲ ಅಂದರೆ ಗಿಡದಲ್ಲೇ ಅದು ಹೊಡ್ಕೊಂಡು ಓಪನ್ ಆಗುತ್ತೆ. ಅವಾಗ ಚೆನ್ನಾಗಿ ಹಣ್ಣಾಗಿದೆ ನೋಡ್ಕೊಂಡು ಅದೇ ಸಿಪ್ಪೆ ಓಪನ್ ಆಗಿತ್ತಲ್ಲ ಆ ರೀತಿ. ಇಲ್ಲ ಅಂದರೆ ಚೆನ್ನಾಗಿ ಬಲ್ತಿರ್ತಕ್ಕಂಥ ಕಾಯಿನ ಕಿತ್ತಿಟ್ಟರು ಕೂಡ ಆ ರೀತಿ ಓಪನ್ ಆದಾಗಲೇ ನಾವು ಎರ್ಕೊಂಡು ತಿಂದರೆ ತುಂಬ ಚೆನ್ನಾಗಿ, ಕಿತ್ತಿಟ್ಟರೂ ಕೂಡ ಅದು ಮೇಲ್ಗಡೆ ಸಿಪ್ಪೆ ಓಪನ್ ಆಗುತ್ತೆ. ಅಂದರೆ ಚೆನ್ನಾಗಿ ಅದು ಹಣ್ಣು ಮಾಗಿದ್ರೆ, ಅಂದರೆ ಬಲ್ತಿದ್ದಾಗ ಮಾತ್ರ. ನಾವು ಎಳೆದೆಲ್ಲ ಕಿತ್ತರೆ ಆಗೋದಿಲ್ಲ, ಬಲಿಯೋವರೆಗೂ ಚೆನ್ನಾಗಿ ಗಿಡದಲ್ಲೇ ಬಿಡಬೇಕು. ಅಥವಾ ಚೆನ್ನಾಗಿ ಬಲ್ತ ಮೇಲೆ ಕಿತ್ತು ಒಂದಿನ ಇಟ್ಟರೆ ಆ ರೀತಿಯಾಗಿ ಸಿಪ್ಪೆ ಎಲ್ಲ ಓಪನ್ ಆಗುತ್ತೆ. ಈ ರೀತಿಯಾಗಿ ನೋಡಿ, ಅಷ್ಟು ನೀಟಾಗಿ ನಾನು ಸೀಡ್ಸ್ನೆಲ್ಲ ರಿಮೂವ್ ಮಾಡಿಕೊಂಡೆ.
ಈಗ ನಾವು ಮುಂದಿನ ಕೆಲಸ ಏನಂತಂದರೆ, ನೀವು ಜ್ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಇಲ್ಲ. ಇದನ್ನು ನಾನು ಹಚ್ಚುತ್ತಾ ಇದ್ದೀನಿ. ಅಂದರೆ ಸಣ್ಣದಾಗಿ ಪರಂಗಿ ಹಣ್ಣಿಗೆ ಯಾವ ರೀತಿ ನಾವು ಕಾಯಿ ಸಕ್ಕರೆ ಹಾಕ್ತೀವೋ ಅದೇ ರೀತಿ ಎಲ್ಲ ಹಣ್ಣುಗಳನ್ನು ಕೂಡ ಈ ರೀತಿ ಬೀಜನ ತಕ್ಕೊಂಡು ಸಣ್ಣದಾಗಿ ಕಟ್ ಮಾಡೋದು. ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ನಾವು ಏನೇನು ಸೇರಿಸ್ಬೇಕು ಅಂತ ಅಂದರೆ, ನೋಡಿ ನೋಡಿ ಈ ರೀತಿಯಾಗಿ ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಮೊದಲೆಲ್ಲ ಹಳ್ಳಿಗಳ ಕಡೆ ಅವಾಗವೇ ಸಿಗ್ತಕ್ಕಂಥ ಹಣ್ಣುಗಳಲ್ಲಿ ಎಷ್ಟು ಆರೋಗ್ಯಕರ್ತಕ್ಕಂಥ ಅಂಶಗಳು ಅಂದರೆ ಪ್ರೋಟೀನು, ವಿಟಮಿನ್ ಈ ರೀತಿ ಎಲ್ಲ ಇರ್ತಿದ್ವು. ಇತ್ತೀಚೆಗೆ ಎಲ್ಲ ಮಾರಾಟಕ್ಕೆ ಬೆಳೆಯೋಕೆ ಹೋದಾಗ ಔಷಧಿ ಗೊಬ್ಬರಗಳು ಹಾಕ್ಬಿಟ್ಟು ಅದ್ರಾಗಿರ್ತಕ್ಕಂಥ ಅಂಶನ ಅವನು ತಿಂದರೂ ಕಾಯಿಲೆ, ಇದನ್ನು ತಿಂದರೂ ಕಾಯಿಲೆ, ಕಲ್ಲಂಗಡಿ ಹಣ್ಣು ತಿಂದರೂ ಕಾಯಿಲೆ, ಯಾವ ಹಣ್ಣು ತಿನ್ನೋಕ್ಕೋಗಲಿ ಕಾಯಿಲೆ. ಯಾಕೆ ಅಂತ ಅಂದರೆ ಔಷಧಿ ಹೊಡೆದಿರ್ತಾರಲ್ಲ ಅದರಿಂದ. ಔಷಧಿ ಹೊಡಿಲಿಲ್ಲ ಅಂತಂದರೆ ಯಾವ ಹಣ್ಣುಗಳು ಕೂಡ ಬರೋದಿಲ್ಲ. ಈ ಕಾಲದಲ್ಲಂತೂ ಹಾಗೆ ಆಗಿದೆ. ಇಲ್ಲ ಇರಾಬರ ರೋಗಗಳೆಲ್ಲ ಗಿಡಕ್ಕೂ ಬಂದಿದೆ, ಮನುಷ್ಯರಿಗೂ ಬಂದಿದೆ. ಅದರಿಂದ ನೋಡಿ ಈ ರೀತಿಯಾಗಿ ಸಣ್ಣದಾಗಿ ಈ ರೀತಿ ಇರುತ್ತೆ. ಅದು ಸ್ವಲ್ಪ ಗೆಣಸಿನ ಥರನೇ ಇರುತ್ತೆ. ನಾವು ಮರಗೆಣಸನ್ನ ಬೇಯಿಸಿದಾಗ ಯಾವ ರೀತಿ ಆಗುತ್ತೋ ಅದೇ ರೀತಿಯಾಗಿ ಇರುತ್ತೆ. ಅದನ್ನ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿ ಇದಕ್ಕೆ ನಾನು ಏನೇನೆಲ್ಲ ಸೇರಿಸ್ತೀನಿ, ಯಾವ ರೀತಿ ತಿನ್ನೋದು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನನ್ನ ವ್ಲಾಗ್ಗಳ ಬಗ್ಗೆ ಹೇಳಬೇಕು ಅಂತ ಅನಿಸಿದ್ರೆ ನಿಮಗೆ ಏನು ಅನ್ನಿಸ್ತಾ ಇದೆ, ನನ್ನ ವ್ಲಾಗ್ಗಳು ನಿಮಗೆ ಬೋರ್ ಆಗ್ತಿದೆಯಾ, ಇದ್ರಾಗ ಏನಾದರೂ ತಿಳ್ಕೊಳೋ ಅಂಥ ವಿಷಯ ಇದೆಯಾ? ಖಂಡಿತವಾಗ್ಲೂ ನಾನು ನಿಮ್ಮನ್ನು ಯಾವುದೇ ವಿಷಯ ಹೇಳಿ ದಾರಿ ತಪ್ಪಿಸೋ ಪ್ರಯತ್ನ ಮಾಡಲ್ಲ. ಕೈಲಾದಷ್ಟು ಮಟ್ಟಿಗೆ ನಾನು ಏನು ಜೀವನನ ಸಾಗಿಸ್ತಾ ಇದ್ದೀನಿ ಅದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ ಅಷ್ಟೇ. ಈ ಹಣ್ಣಿನ ಹೆಸರು ನಿಮ್ಗೆ ಹೇಳಲೇ ಇಲ್ಲ ಅಲ್ವಾ? ನೀವು ಗೆಸ್ ಮಾಡಿದ್ರಾ ಯಾರಾದರೂ ಏನು ಹಣ್ಣು ಅಂತ ಗೊತ್ತಾಯ್ತಾ? ಖಂಡಿತವಾಗ್ಲೂ ಈ ಹಣ್ಣಿನ ಹೆಸರು ಮಿಣಿಕೆ ಹಣ್ಣು ಅಂತಲೇ ಕರಿತೀವಿ. ಮಿಣಿಕೆ ಹಣ್ಣು ಅಂತಂದರೆ ನಿಮಗೆ ಗೊತ್ತಾಯ್ತಾ? ರಾಗಿ ಹೊಲಗಳಲ್ಲೆಲ್ಲ ಅದಾಗೆ ಹುಟ್ಟಿ ಇದು ಕಾಯಿ ಬಿಡ್ತಾಯಿತ್ತು. ಅದು ಕೂಡ ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ನಾವಂತೂ ತಿಂದಿದ್ವಿ ಆ ಥರ ಬಿಟ್ಟಾಗ. ನೋಡಿ ಈ ರೀತಿಯಾಗಿ ಸಣ್ಣದಾಗಿ ಹಚ್ಚಿ ಅದಕ್ಕೆ ಬೆಲ್ಲ ಮತ್ತು ಕಾಯಿ ತುರಿ, ನಾನು ಒಂದು ಏಲಕ್ಕಿನೂ ಕೂಡ ಕುಟ್ಟಿ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಘಮ ಬಂದರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ ಸ್ವಲ್ಪ ಕಾಯಿ ತುರಿನೂ ಸೇರಿಸಿ ಒಂದು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ಬಾಳೆಹಣ್ಣಿನ ರಸಾಯನ ಥರ ಆಗುತ್ತೆ. ತುಂಬ ಚೆನ್ನಾಗಿತ್ತು. ನಾವಂತೂ ನಮ್ಮನೆಯವ್ರಿಗೆ ಮೊದಲೆಲ್ಲ ಇಷ್ಟ ಆಗ್ತಿರ್ಲಿಲ್ಲ, ಇವತ್ತು ತುಂಬ ಇಷ್ಟಪಟ್ಕೊಂಡೇ ತಿಂದರು ಅಂತಲೇ ಹೇಳ್ಬೋದು. ಇದನ್ನೆಲ್ಲ ರೆಡಿ ಮಾಡೋದ್ರೊಳಗಡೆ ನಮ್ಮ ಅತ್ತೆನೂ ಬರ್ಬೋದು ಅಂತ ಹೇಳಿ ನಾನು 2 ಬೌಲಿಗೆ ಮಾತ್ರ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹಾಗೆ ಉಳಿಸ್ದೆ, ಅವ್ರು ಬಂದರೆ ಕೊಡೋಣ ಅಂತ ಹೇಳಿ. ನೀವೆಲ್ಲ ಸಾಕಷ್ಟು ಜನ ಕೇಳ್ತಾ ಇದ್ರಿ ನಿಮ್ಮ ಅತ್ತೆ ನಿಮ್ಮ ಜೊತೆ ಇಲ್ವಾ ಅಂತ ಹೇಳಿ. ಖಂಡಿತವಾಗ್ಲೂ ನಮ್ಮ ಅತ್ತೆಗೆ ಇಬ್ಬರು ಗಂಡ್ಮಕ್ಳು, ಅಂದರೆ ನಮ್ಮನೆಯವರು ನನ್ನ ಮೈದ, ಹಾಗೆ ಹೆಣ್ಮಗಳು ಕೂಡ ಇದೇ ಊರಲ್ಲೇ ಕೊಟ್ಟಿರೋದ್ರಿಂದ ಅವರು ಇಲ್ಲೇ ಇದ್ದಾರೆ. ಅದಕ್ಕೋಸ್ಕರ ಎಲ್ಲರ ಹತ್ರನೂ ಕೂಡ ಇರ್ತಾರೆ, 3 ಜನದ ಹತ್ರನೂ ಇರ್ತಾರೆ. ಹಾಗಾಗಿ ನಮ್ಮ ಮನೆಯಲ್ಲೇ ಜಾಸ್ತಿ ಟೈಮು ಎಲ್ಲ ವಿಡಿಯೋ, ಆಮೇಲೆ ವಿಡಿಯೋ ಕಾಣಿಸ್ಕೊಡೋದು ಅಂದರೆ ಅವ್ರಿಗೆ ಸ್ವಲ್ಪ ಮುಜುಗರ, ಅದಕ್ಕೋಸ್ಕರ ಇದ್ದರೂ ಒಂದೊಂದು ವಿಡಿಯೋದಲ್ಲಿ ಕಾಣಿಸ್ಕೊಳೋದಿಲ್ಲ. ನೀವು ಕೇಳ್ತಾ ಇದ್ರಿ ಅನ್ನೋ ಕಾರಣಕ್ಕೆ ಅವ್ರಿಗೆ ಗೊತ್ತಿಲ್ಲದಲ್ಲೇ ಅವ್ರಿಗೆ ವಿಡಿಯೋ ಹಾಕಲ್ಲ ಬಿಡಿ ಅಂತ ಹೇಳಿ ನಾನು ವಿಡಿಯೋನ ಇಟ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ. ಯಾಕೆಂದರೆ ಅವರು ಸ್ವಲ್ಪ ಮುಜುಗರ ಪಟ್ಕೊತಾರೆ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಉಳಿಸಿ ಇನ್ನು ನೋಡೋಣ ಬಂದರೆ ಕೊಟ್ಟರಾಯ್ತು, ಇಲ್ಲಾಂದರೆ ಆಮೇಲೆ ಅಲ್ಲಿಗೆ ಕೊಟ್ಟರಾಯ್ತು ಅಂತ ಹೇಳಿ ನಾನು ನಮ್ಮ ಮನೆಯವ್ರಿಗೆ ಹಾಕ್ಕೊಂಡು ನಮ್ಮ ಮನೆಯವ್ರಿಗೆ ಕೊಟ್ಟು ಬಂದು ನಾನು ಹೇಗಿತ್ತು ಅಂತ ಟೇಸ್ಟ್ ಮಾಡ್ತಾಯಿದ್ದೆ. ಜಾಸ್ತಿ ದಿನ ಆಗಿತ್ತಲ್ಲ ತಿಂದು, ಟೇಸ್ಟ್ ಎಲ್ಲ ಒಂಥರ ಡಿಫ್ರೆಂಟ್ ಅನ್ನಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಇದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ರೆ ಅದು ಹಣ್ಣಲ್ಲಿ ಏನು ಟೇಸ್ಟ್ ಇರೋದಿಲ್ಲ. ನಾವು ಬೆಲ್ಲ ಹಾಕಿನೇ ರುಚಿ ಹೆಚ್ಚಿಸ್ಕೊಬೇಕು ಹಣ್ಣಲ್ಲಿ. ಆದರೆ ಅದನ್ನ ಹಾಕಿದ ಮೇಲೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರನ್ನ ಹೇಗಿತ್ತು ಟೇಸ್ಟ್ ಅಂತ ಅವ್ರನ್ನೂ ಕೂಡ ಕೇಳ್ತಾಯಿದ್ದೆ, ಅವರು ಚೆನ್ನಾಗಿದೆ ಅಂತ ಹೇಳಿದ್ರು. ಇಬ್ಬರು ಈ ರೀತಿಯಾಗಿ ಕುತ್ಕೊಂಡು ಮಿಣಿಕೆ ಹಣ್ಣಿಗೆ ಕಾಯಿ ಬೆಲ್ಲವನ್ನು ಹಾಕ್ಕೊಂಡು ಇವತ್ತಿನ ದಿನನ ಕಳೀತಾ ಇದ್ವಿ, ತಿನ್ಕೊಂಡು ಮಾತಾಡ್ತಾ. ತುಂಬ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ಹಣ್ಣಿನ ನೆನಪಾಯ್ತಾ? ನೆನಪಾಗಿದ್ದರೆ ನನ್ನ ಜೊತೆನೂ ಕೂಡ ನಿಮ್ಮ ಆ ನೆನಪಿನ ಕ್ಷಣಗಳನ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾವು ತಿಂದು ಮುಗಿಸೋದ್ರೊಳಗಡೆ ಆನ್ಲೈನಿಂದ ಒಂದು ಪಾರ್ಸಲ್ ಬಂತು. ಅದೇನಂತ ಅಂದರೆ ಬಾಗಿಲು ತೋರಣನ ಬುಕ್ ಮಾಡಿದ್ದೆ. ಅಂದರೆ ಭತ್ತದ್ದು ಬಾಗಿಲು ತೋರಣ ನಮ್ಮನೆಯಲ್ಲಿತ್ತು, ನೀವು ಯಾಕೆ ಇನ್ನೊಂದನ್ನು ಬುಕ್ ಮಾಡಿದ್ರ ಅಂತ ಕೇಳ್ತಾ ಇದ್ರ. ಖಂಡಿತವಾಗ್ಲೂ ಅದು ನನಗಲ್ಲ, ರೇಖಾ ಬುಕ್ ಮಾಡಿದ್ಲು. ಅವಳು ನಮ್ಮನೆ ಹತ್ರನೇ ನಾನೇ ತರಿಸ್ಕೊಂಡೆ. ಅವಳು ಏನೋ ಕೆಲಸದಲ್ಲಿ ಬ್ಯುಸಿಯಾಗಿದ್ಲು, ಅದರಿಂದ ನಾನೇ ತರಿಸ್ಕೊಂಡು ನೋಡೋಣ ಅಂತ, ನೋಡು ಹೇಗಿದೆ ಅಂತ ಅಂದ್ಲು. ನಾನೇ ಓಪನ್ ಮಾಡ್ತಾಯಿದ್ದೀನಿ. ಇದು ರೇಖಾ ಅವ್ರ ಮನೆಗೆ ಹಾಕೋಕೆ ಅಂತ. ಅವಳು ಸಾಕಷ್ಟು ಸಲ ಎಲ್ಲೆಲ್ಲೋ ಹೋದಾಗೆಲ್ಲ, ಈವನ್ ಸಿದ್ಧಗಂಗೆ ಜಾತ್ರೆಯಲ್ಲಿ ಕೂಡ ಕೇಳಿದ್ವಿ, ಅವ್ರು ಸ್ವಲ್ಪ ಜಾಸ್ತಿ ರೇಟ್ ಹೇಳಿದ್ರು, ಅದಕ್ಕೋಸ್ಕರ ಅಷ್ಟಕ್ಕೆ ಅದು ಹೊರತಿಲ್ಲ ಅಂತೇಳಿ ಬಿಟ್ಟು ಬಂದಿದ್ದು. ನೋಡೋಣ ಆನ್ಲೈನಲ್ಲಿ ಹೇಗಿರುತ್ತೆ ಅಂತ. ನಾವಿದನ್ನು ತರಿಸಿರೋದು 290 ರೂಪಾಯಿಗೆ ಫ್ಲಿಪ್ಕಾರ್ಟಲ್ಲಿ. ನನ್ನ ಮನೆ ಬಾಗಿಲು ತೋರಣಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ ನೋಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಪರವಾಗಿಲ್ಲ, ರೇಟಿಗೆ ಕೊಡ್ಬೋದು, ರೇಟು 290 ರೂಪಾಯಿಗೆ ವರ್ತಿದೆ ಅಂತಲೂ ಕೂಡ ಅನ್ನಿಸ್ತು. ಬೇಕಿದ್ರೆ ಓಪನ್ ಮಾಡಿ ತೋರಿಸ್ತೀನಿ. ನಾನು ನಮ್ಮನೆ ತೋರಣನ ತಂದಿದ್ದೆ ಎಷ್ಟಕ್ಕೆ ಗೊತ್ತಾ? ನಮ್ಮನೆ ತೋರಣ ನಾನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ 450 ರೂಪಾಯಿ ಕೊಟ್ಟು ತಂದಿದ್ದೆ. ಈ ತೋರಣನ ನೋಡಿದ ಮೇಲೆ ನನಗೆ ಅದಕ್ಕೆ ಜಾಸ್ತಿ ಅನ್ನಿಸ್ತು. ಓ, ಇದೇನು ನಮ್ಮನೆ ತೋರಣ ಇದ್ದಂಗೆ ಇದೆ, ಅದಕ್ಕೆ ನಾನು ಅಷ್ಟೊಂಥರ ಕೊಟ್ಟನಲ್ಲ, ಆನ್ಲೈನಲ್ಲೇ ಪರವಾಗಿಲ್ವಾ ರೇಟು ಅಂತ ಅನ್ನಿಸ್ತು. ಬೇಕಿದ್ರೆ ನಮ್ಮನೆ ತೋರಣಕ್ಕೆ ಟ್ಯಾಲಿ ಮಾಡೋದಕ್ಕೆ ಅಂತೇಳಿ ನಾನು ಬಾಗ್ಲ ಹತ್ರನೇ ತಗೊಂಡೋದೆ. ನಮ್ಮನೆಯವ್ರು ಅಂತಿದ್ರು, ಹಾಗೆ ನೋಡಿದ್ರೆ ಗೊತ್ತಾಗೋದಿಲ್ವಾ, ಅಲ್ಲಿಗೆ ಹೋಗ್ಬೇಕಾ ಅಂತೇಳಿ. ಆದರೂ ನನಗೆ ಗೊತ್ತಾದರೆ ನಿಮಗೂ ಕೂಡ ಗೊತ್ತಾಗಬೇಕಲ್ವ. ನೋಡಿ, ಇದು ನಾನು 450 ರೂಪಾಯಿ ಕೊಟ್ಟು ಕುಕ್ಕೆಲ್ ಸುಬ್ರಹ್ಮಣ್ಯದಲ್ಲಿ ತಂದಿದ್ದೆ. ಇದು ಕೂಡ ಅದೇ ರೀತಿ ಇದೆ, ಏನಂತ ಡಿಫ್ರೆಂಟ್ ಏನಿಲ್ಲ. ಇದು 290 ರೂಪಾಯಿ ಫ್ಲಿಪ್ಕಾರ್ಟಲ್ಲಿ. ಯಾರಿಗೆಲ್ಲ ಲಿಂಕ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಚೆನ್ನಾಗಿತ್ತು ಬಾಗಿಲು ತೋರಣ, 290 ರೂಪಾಯಿ ಕೊಡ್ಬೋದು ಅಂತ ಅನ್ನಿಸ್ತು. ನಿಮಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ ಅಂತ ಅನಿಸಿದ್ರೆ ಬೇಗ ಬೇಗ ಕಮೆಂಟ್ ಮಾಡಿ, ಲಿಂಕ್ಗಾಗಿ ಲಿಂಕನ್ನು ಶೇರ್ ಮಾಡ್ತೀನಿ. ಭತ್ತದ ತೋರಣ ಹಾಕಿರ್ತಕ್ಕಂಥ ಮನೆಗಳೇ ತುಂಬ ಪಾಸಿಟಿವ್ ಎನರ್ಜಿ. ನನಗಂತೂ ಆ ಬಾಗಿಲು ತೋರಣ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಹಾಗೆ ಇದೊಂದು ಗಿಡ ನಮ್ಮನೆ ಹತ್ರ ನಮ್ಮ ಮನೆ ಮುಂದೆ ಇದೆ. ಇದು ಬೆಟ್ಟದ ನೆಲ್ಲಿಕಾಯಿ ಅಂತ, ಬೆಟ್ಟದ ನೆಲ್ಲಿಕಾಯಿ ಗಿಡ ಮನೆ ಮುಂದೆ ಹಾಕಿದ್ರೆ vastu ಪ್ರಕಾರ ಒಳ್ಳೆಯದು ಅಂತ ಹೇಳಿ ನಾನು ಇದು ನಿಜ ಹಾಕಿ ಒಂದು ಹತ್ತತ್ರ ಒಂದು 8-9 ವರ್ಷ ಆಗಿದೆಯೇನೋ, ತುಂಬ ದೊಡ್ಡದಾಗಿದೆ. ಯಾಕೋ ಕಾಯೇ ಬಿಡ್ತಾಯಿಲ್ಲ. ನನಗಂತೂ ಇದನ್ನು ಕಟ್ ಮಾಡಿಬಿಡ್ಬೇಕು ಅಂತ ಅನಿಸುತ್ತೆ. ಯಾರಾದರೂ ಕಟ್ ಮಾಡ್ತೀವಿ ಅಂತ ಹೋದಾಗ, ಇಲ್ಲ ಇದು 8, 9, 10 ವರ್ಷ ಲೇಟಾಗಿ ಬಿಡೋದು, ಕಟ್ ಮಾಡಬೇಡ್ರಿ ಅಂತಾರೆ. ಪ್ರತಿ ವರ್ಷವೂ ಕೂಡ ಎಷ್ಟು ಹೂವಾಗುತ್ತೆ ಅಂದರೆ ನೀವು ನೋಡಬೇಕು, ಬೇಕಿದ್ರೆ ಹೂವು ತೊಗೊಂಬಂದು ತೋರಿಸ್ತೀನಿ. ಆದರೆ ಒಂದೇ ವಾರ ಅನ್ನೋದ್ರೊಳಗೆ ಒಂದು ಸ್ವಲ್ಪನೂ ಹೂವಿಲ್ದಂಗೆ ಎಲ್ಲ ಉದುರೋಗ್ಬಿಡುತ್ತೆ. ನೀವು ನೋಡಿದ್ರೂ ಕಣ್ಣಿಗೆ ಕಾಣಿಸಲ್ಲ. ಈಗಂತೂ ಹೂವಾಗಿ ನಿಂತಿದೆ, ಇನ್ನೊಂದು 2 ದಿನ ಅಂದ್ರೊಳಗೆ ಉದುರೇ ಹೋಗುತ್ತೆ, ಒಂದು ಸ್ವಲ್ಪನೂ ಇರಲ್ಲ.
ಇನ್ನೊಬ್ಬರು ಒಂದನ್ನು ಹಾಕಿದ್ರೆ ಆಗಲ್ಲ, ಎರಡೆರಡು ಗಿಡ ಹಾಕಬೇಕು, ನೀವು ಎರಡು ಹಾಕಬೇಕಾಗಿತ್ತು ಅಂತ ಅಂತಾರೆ. ಈಗ ಏನು ಮಾಡೋದು, ಇದನ್ನು ಕಟ್ ಮಾಡೋದಾ ಉಳಿಸ್ಕೊಳೋದಾ ನನಗಂತೂ ಗೊತ್ತಾಗ್ತಲೇ ಇಲ್ಲ. ನೋಡಿ ಯಾವ ರೀತಿ ಹೂವಾಗಿದೆ, ತುಂಬ ಹೂವಾಗಿ ನಿಂತಿದೆ, ಕಾಯಿ ಮಾತ್ರ ನಿಲ್ಲಲ್ಲ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಈ ಗಿಡ ಇನ್ನೂ ಲೇಟಾಗಿ ಬಿಡೋದು, ಉಳಿಸ್ಕೊಬೋದಾ, ಇಲ್ಲ ಕಟ್ ಮಾಡಬೇಕಾ, ಇಲ್ಲ ಇನ್ನೊಂದು ಹಾಕಬೇಕಾ, ಇಲ್ಲ ಇದಕ್ಕೇನಾದರೂ ನಿಮ್ಮ ಹತ್ರ ಟಿಪ್ಸ್ ಇದೆಯಾ, ಅಂದರೆ ಈ ನೆಲ್ಲಿ ಗಿಡ ಕಾಯಿ ಬಿಡೋದಕ್ಕೆ ಏನಾದರೂ ಟಿಪ್ಸ್ ಇದೆಯಾ? ಟಿಪ್ಸ್ ಇದ್ದರೂ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇದು ಒಂದು 10 ವರ್ಷ ಆಗಿದೆ, 10 ವರ್ಷದಿಂದ ಇನ್ನೂ ಕಾಯಿ ಬಿಟ್ಟಿಲ್ಲ. ಅದರಿಂದ ನೋಡಿ ಹೂವು ನಿಮಗೆ ಕಾಣಿಸ್ತಾ ಇರ್ಬೋದು. ನಿಮಗೆ ತೋರಿಸ್ಬೇಕು ಅಂತಲೇ ಫುಲ್ ಮೇಲ್ಗಡೆ ಹೋಗಿ ಇದನ್ನು ಝೂಮ್ ಹಾಕಿ ಹೂವನ್ನ ಎಲ್ಲ ಶೇರ್ ಮಾಡಿಕೊಂಡೆ. ತುಂಬ ಹೂವಿನ ಗಿಡ ಹೂವಾಗಿದೆ, ಆದರೆ ಒಂದು ವರ್ಷವೂ ಕಾಯಿ ಬಿಡ್ತಾ ಇಲ್ಲ. ಅದಕ್ಕೋಸ್ಕರ ನನಗಂತೂ ಬೇಜಾರಾಗಿದೆ. vastu ಪ್ರಕಾರ ಒಳ್ಳೆಯದು ಅಂತ ಬೇರೆ ಹೇಳ್ತಾರೆ, ಕಟ್ ಮಾಡೋಕ್ಕೂ ಮನಸ್ಸಿಲ್ಲ. ಇಷ್ಟು ದೊಡ್ಡ ಮರ ಆಗಿರೋದನ್ನು ಇಷ್ಟು ವರ್ಷ ಬೆಳೆಸಿ ಕಟ್ ಮಾಡೋದು ಅಂದರೂ ತುಂಬ ಕಷ್ಟ. ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ ಅಷ್ಟೇ. ನಿಮಗೇನಾದರೂ ಗೊತ್ತಿರ್ಬೋದೇನೋ ಉಪಾಯ, ನನಗಂತೂ ಗೊತ್ತಿಲ್ಲ ಅಂತ ಹೇಳಿ ಈ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಇನ್ನು ನಾಳೆ ವ್ಲಾಗಲ್ಲಿ ಕಂಟಿನ್ಯೂಷನ್ ಮಾಡ್ತೀನಿ. ಅಂದರೆ ಮಧ್ಯಾಹ್ನ 12 ಗಂಟೆಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬೀಟ್ರೋಟ್ ಇತ್ತು, ಬೀಟ್ರೋಟನ್ನು ಜ್ಯೂಸ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಬೀಟ್ರೋಟ್ನ ತುರಿತಾ ಇದ್ದೀನಿ. ಬೀಟ್ರೋಟು ಒಂದು ಸ್ವಲ್ಪ ಬೇರೆ ಬೇರೆ ತಿಂಡಿಗಳಲ್ಲೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಈ ರೀತಿ ಜ್ಯೂಸ್ ಆದರೆ ಕುಡಿದು ಬಿಡ್ಬೋದು ಅಂತ ಹೇಳಿ ಒಳ್ಳೆಯದು ಅನ್ನೋ ಕಾರಣಕ್ಕೆ ಬೀಟ್ರೋಟ್ ಜ್ಯೂಸನ್ನ ರೆಡಿ ಮಾಡಿದೆ. ಹಾಗೆ ಸಾಂಬಾರನ್ನ ಹೀರೆಕಾಯಿ ಬಸ್ಸಾರು ಮಾಡೋಣ ಅಂತೇಳಿ ಸ್ವಲ್ಪ ಆಚೆ ಗಿಡದ ಹತ್ರ ಕೆಲಸ ಇತ್ತು, ಬೇಗ ಬೇಗ ಕೆಲಸ ಶುರು ಮಾಡಿದೆ. ತಿಂಡಿ ಎಲ್ಲ ಮುಗಿದ ಮೇಲೆ ಸ್ನಾನ ಪೂಜೆ ಎಲ್ಲ ಮುಗಿಸಿ ಅಡುಗೆಗೆ ಬಂದ್ನಲ್ಲ, ಹೀರೆಕಾಯಿನೂ ಕೂಡ ಕೂಗ್ಸಿದ್ದೆ ಆಲ್ರೆಡಿ. ಕಾಳು ಒಗ್ಗರಣೆ ಮಾಡೋಣ ಅಂತೇಳಿ ಕಾಳು ಒಗ್ಗರಣೆಗೂ ಕೂಡ ಇಟ್ಟಿದ್ದೆ. ಕಾಳು ಆರ್ಕೊಂಡ್ಮೇಲೆ ಕಾಳನ್ನೆಲ್ಲ ಹಿಂಡಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಂಬಾರು ಬಸ್ಸಾರು ಅಂತ ಅಂದ್ರೇ ಇಷ್ಟ. ಬಸ್ಸಾರಾದರೆ ಒಂದಿನ ಅಕಸ್ಮಾತ್ ಉಳಿದ್ರೆ 2 ದಿನವೂ ಉಪಯೋಗಿಸ್ಬೋದು. ಈ ಹುಳಿ ಸಾಂಬಾರಂತೂ ಇಷ್ಟ ಆಗೋದೇ ಇಲ್ಲ ನನಗಂತೂ. ಅದಕ್ಕೆ ಹುಳಿ ಸಾರು ನಾನು ಮಾಡೋದೇ ಕಡಿಮೆ. ತರಕಾರಿ ಹುಳಿನ ಡಿಫ್ರೆಂಟ್ ತರಕಾರಿಗಳಾದರೆ ಮಾತ್ರ, ಈ ಥರ ಅಡ್ಲುಕಾಯಿ ಈ ಥರ ಹುಳಿಗಳು ಮಾತ್ರ ಮಾಡ್ತೀನಿ. ಮಾಮೂಲಿ ತರಕಾರಿ ಹುಳಿ ಕಡಿಮೆ ಅಂತಲೇ ಹೇಳ್ಬೋದು. ಬಜ್ಜಿಗಳೆಲ್ಲ ಇಷ್ಟ, ಅದರಿಂದ ಬಜ್ಜಿಗಳನ್ನ ಜಾಸ್ತಿ ಮಾಡ್ತಾ ಇರ್ತೀನಿ. ನೋಡಿ ಬಸ್ಸಾರಂತೂ ತುಂಬ ಮಾಡ್ತೀನಿ, ಎಲ್ಲ ಸೊಪ್ಪಿಂದು ಆ ರೀತಿ ಕಾಳುಗಳ್ದು ಎಲ್ಲ ಬಸ್ಸಾಂಬಾರು ಮಾಡೋದೇ ಜಾಸ್ತಿ. ಬಸ್ಸಾರು ಅಂದರೆ ನಮಗೆ ಇಷ್ಟ, ಅದಕ್ಕೋಸ್ಕರ ಕಾಳು ಒಗ್ಗರಣೆ ಮಾಡ್ತಾಯಿದ್ದೀನಿ. ಹೇಗೆ ಮಧ್ಯಾಹ್ನ ಆಯಿತು, ಗಿಡಗಳು ಸ್ವಲ್ಪ ರೀಪಾಟಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಈಗ ಒಂದು ವಾರದಿಂದ ಎಲ್ಲ ವ್ಲಾಗಲ್ಲೂ ಒಂದೊಂದು ರೀಪಾಟಿಂದು ವಿಡಿಯೋ ಇದ್ದೇ ಇರುತ್ತೆ. ಯಾಕೆಂದರೆ ಅಷ್ಟಿದೆ, ಕಡಿಮೆ ಏನಿಲ್ಲ ಹೂವಿನ ಗಿಡಗಳು. ಆದರೆ ಬಿಸಿಲಿರೋದ್ರಿಂದ ಸ್ವಲ್ಪ ಎಲ್ಲ ಮಂಕು ಹೊಡಿತಾ ಇತ್ತು. ಅದಕ್ಕೋಸ್ಕರ ಎಲ್ಲ ಪಾಟ್ಗಳನ್ನೂ ರೀಪಾಟ್ ಮಾಡೋಣ, ಈ ಟೈಮಲ್ಲಿ ಮಳೆ ಬಂದರೆ ಸರಿ ಹೋಗುತ್ತೆ ಅಂತೇಳಿ ರೀಪಾಟಿಂಗ್ ಇಟ್ಕೊಂಡಿದ್ದೀನಿ. ಕಾಳು ಒಗ್ಗರಣೆ ಹೀರೆಕಾಯಿ ಮತ್ತು ಬೇಳೆ ಹೆಸರು ಕಾಳನ್ನು ಕೂಗಿಸಿದ್ದೆ. ಕಾಳು ಒಗ್ಗರಣೆ ಮಾಡೋದು ನಮ್ಮ ಕಡೆ ಈ ರೀತಿ, ಅದನ್ನು ಪಲ್ಯ ಅಂತಲೂ ಕೂಡ ಅಂತಾರೆ, ಆದರೆ ನಮ್ಮ ಕಡೆ ಕಾಳು ಹೀರೆಕಾಯಿ ಕಾಳು ಅಂತಲೇ ಅಂತೀವಿ. ಬಸ್ಸಾರಿಗೆ ಕಾಳು ಒಗ್ಗರಣೆ ಮಾಡಿ ಇಟ್ಟು ಮುದ್ದೆ ಊಟ ಮಾಡಿದ್ರೆ ನಮಗೆ ಯಾವ ಒಬ್ಬಟ್ಟಿನ ಸಾರು ಕೂಡ ಬೇಕಿಲ್ಲ. ಅಷ್ಟು ಮುದ್ದೆ ಬಸ್ಸಾರು ಅಂದರೆ ಅಷ್ಟು ಫೇಮಸ್ ಹಳ್ಳಿಗಳ ಕಡೆಯಲ್ಲಿ ಅಂತಲೇ ಹೇಳ್ಬೋದು. ಕಾಳು ಒಗ್ಗರಣೆನೂ ಕೂಡ ಆಯಿತು. ಅಷ್ಟರಲ್ಲಿ ಸಾಂಬಾರು ಕೂಡ ಕುದಿಯೋದಕ್ಕೆ ಇಟ್ಟಿದ್ದೆ.
ನಾನು ಸಾಂಬಾರನ್ನ ಈ ರೀತಿ ಖಾರನ ಮೊದಲು ಹಾಕಿ, ಅಂದರೆ ಒಗ್ಗರಣೆ ಮಾಡಿ ಖಾರನ ಫಸ್ಟು ಸೇರಿಸಿ, ಖಾರ ಕುದ್ದ ಮೇಲೆ ನಾವು ಸಪ್ಪೆಸ್ರನ್ನ ಉಯ್ಯೋದು, ಹಾಕೋದು. ಸಪ್ಪೆಸ್ರನ್ನ ಈ ರೀತಿ ಒರಟೊರಟು ಪದಗಳು ಒಂದೊಂದು ಸರಿ ಬಂದುಬಿಡುತ್ತೆ. ಯಾಕೆಂದರೆ ಹಳ್ಳಿ ಕಡೆಯಲ್ಲಿ ಮಾತಾಡೋದೇ ಹೀಗೆ ಅಲ್ವಾ. ನಿಮ್ಗೆ ಅವೆಲ್ಲಾದರೂ ಏನಾದರೂ ತಪ್ಪು ಅಂತ ಅನಿಸಿದ್ರೆ ಒಂದು ಸರಿ ಸಾರಿ ಕೇಳಿಬಿಡ್ತೀನಿ. ಯಾಕೆಂತಂದರೆ ಸ್ವಲ್ಪ ಹಳ್ಳಿ ಭಾಷೆನೇ ಒರಟು, ಆದಷ್ಟು ಸ್ಮೂತಲ್ಲಿ ಮಾತಾಡ್ತೀವಿ ನಾವೇನು ಅಂಥ ಒರಟಾಗಿ ಮಾತಾಡಲ್ಲ. ಎಲ್ಲೋ ಒಂದೊಂದು ಈ ರೀತಿ ಹಾಕೋದು ಅನ್ನೋದು ಉಯ್ಯೋದು ಈ ರೀತಿ ಬಂದುಬಿಡುತ್ತೆ ಅಷ್ಟೇ. ನೋಡಿ ಇವಾಗ ಬಸ್ಸಾರು ಕೂಡ ರೆಡಿ ಆಯಿತು. ಅದು ಕುದ್ರೆ ಸಾಂಬಾರಾಯಿತು. ಅನ್ನ ಮುದ್ದೆ ಆಮೇಲೆ ಮಾಡಿದ್ರಾಯಿತು ಅಂತ ಹೇಳಿ ಸಾಂಬಾರನ್ನ ಕುದಿಸ್ಬಿಟ್ಟು ಆಚೆ ಬಂದೆ ಗಿಡಗಳ ಹತ್ರ. ಗಿಡಗಳು ಅಂತ ಅಂದರೆ ಇದೊಂದು ಮನಿ ಪ್ಲ್ಯಾಂಟು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತಂದರೆ ಇದನ್ನು ನೋಡಿದ್ರೇ ಬೇಜಾರಾಗ್ತಾಯಿತ್ತು. ಫುಲ್ಲು ಬರೀ ಎಲೆ ಇದ್ದಿದ್ದು ಬರೀ ಬಳ್ಳಿ ಥರ ಆಗಿಬಿಟ್ಟಿದೆ. ಯಾಕೋ ಅಷ್ಟು ರೀಪಾರ್ಟ್ ಅಂದರೆ ಜಾಸ್ತಿ 3-4 ವರ್ಷ ಆಯಿತು, ಅದಕ್ಕೋಸ್ಕರನ ಏನೋ ಗೊತ್ತಿಲ್ಲ, ಬರೀ ಬೇರಿತ್ತು ಡ್ರಮ್ಮೊಳಗೆಲ್ಲ. ಆದ್ದರಿಂದ ಇದನ್ನೆಲ್ಲ ರೀಪಾರ್ಟ್ ಮಾಡೋಣ ನಮ್ಮನೆಯವರು, ನಾನೊಂದು ಸ್ವಲ್ಪ ಇದನ್ನು ಹೊಡೆದಾಕೋವರೆಗೂ ಸಮಾಧಾನ ಇಲ್ಲ, ಆ ರೀತಿ ರೀಪಾರ್ಟ್ ಮಾಡಿಬಿಡ್ತೀನಿ. ನಮ್ಮನೆಯವ್ರನ್ನ ಎಲ್ಪ್ ತೊಗೊಂಡೆ, ನೀರು ಹಾಕಿ ಸರಿ ಈ ರೀತಿ ನೆನೆಸಿ. ಅಷ್ಟರಲ್ಲಿ ನಮ್ಮ ನಾದಿನಿ ಕೂಡ ಬಂದರು. ಅವರು ಅದನ್ನು ನೋಡ್ತಾಯಿದ್ರು, ಇದೇನು ಈ ರೀತಿಯಾಗಿದೆ ಅಂತ, ಬರೀ ಬೇರೆ ತುಂಬಿಕೊಂಡಿದೆ, ಮಣ್ಣೇ ಇಲ್ಲ ಇದ್ರೊಳಗಡೆ ಅಂತ. ಅವರು ನಮ್ಮನೆಯವರು ಮಾತಾಡ್ತಾ ಅದನ್ನು ನೆನೆಸೋದಕ್ಕೆ ನೀರು ಹಾಕಿಸ್ಕೊಂಡ್ರು. ಸ್ವಲ್ಪ ಕಡಿಮೆ ಏನಿರಲಿಲ್ಲ ಅದರಲ್ಲಿ, ಒಂದು ಸ್ವಲ್ಪ ಒಂದು ಕಾಲು ಗಾಡಿ, ಎತ್ತಿನ ಗಾಡಿ ಅಂತ ಅಂತೀವಲ್ಲ, ಅದರಲ್ಲಿ ಒಂದು ಕಾಲು ಗಾಡಿ ಮಣ್ಣಿದೆ. ಆ ತಳಕ್ಕೆಲ್ಲ ನೀರೇ ಹೋಗಿಲ್ಲ, ಮೇಲ್ಗಡೆ ಅಷ್ಟೇ ನೆಂದಿರೋದು. ಅದು ಬೇರ್ಗೆ ಹೊಡ್ಕೊಂಬಿಟ್ಟಿದೆ ಸೈಡಲ್ಲಿ ಡಬ್ಬ, ಹಾಗಾಗಿ ನೀರು ತೊಗೊಂಡಿಲ್ಲ ತಳಕ್ಕೆ, ಬರೀ ಮೇಲ್ಗಡೆ ಮಾತ್ರನೇ ನಾನು ಹಾಕಿದ ನೀರೆಲ್ಲ ಮೇಲೆ ಬಿದ್ದು ಹಂಗೆ ಸೈಡಲ್ಲೆಲ್ಲ ಹೋಗಿದೆ. ನೋಡಿ ಈ ರೀತಿ ಆಗಿತ್ತು. ನಮ್ಮ ಮನೆಯವ್ರು ಅದನ್ನೆಲ್ಲ ತೆಗಿತಾಯಿದ್ರು. ಅಷ್ಟರಲ್ಲಿ ಆವಾಗಲೇ ಬೀಟ್ರೂಟ್ ಜ್ಯೂಸ್ ಮಾಡಿಟ್ಟಿದ್ನಲ್ಲ, ತೊಗೊಂಡೋಗಿ ಕುಡಿಯೋಣ, ಬಿಸಿಲು ಕೂಡ ತುಂಬ ಜಾಸ್ತಿ ಇದೆ ಅಂತ ಒಳಗಡೆ ಬಂದೆ. ಸ್ವಲ್ಪ ಕೋಲ್ಡ್ ಆಗಲಿ ಅಂತ ನಾನು ಫ್ರಿಡ್ಜಿಗೆ ಇಟ್ಟಿದ್ದೆ. ಇವಾಗ ಬಿಸಿಲುಗಾಲ ಆಗಿರೋದ್ರಿಂದ ಎಲ್ಲ ತಣ್ಣಗಿರೋದನ್ನೇ ಕೇಳ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ನಾನು ನಮ್ಮನೆಯವರು ನನ್ನ ನಾದಿನಿ ಅವರು ಇದ್ದರು, ಅವ್ರಿಗೆ ಕೊಡೋಣ ಅಂತ ಅಂದೆ. ಅವರು ಬೇಡ ನನಗೆ ಬೀಟ್ರೋಟ್ ಜ್ಯೂಸ್ ಏನು ಅಂತ ಅಂದರು. ಅದಕ್ಕೋಸ್ಕರ ನಾನು ನಮ್ಮನೆಯವರು ಇಬ್ಬರೇ ಜ್ಯೂಸ್ ಕುಡಿಯೋಣ ಅಂತೇಳಿ ಹಾಕ್ಕೊಂಡು ಹೋಗೋಣ ಅಂತ ಒಳಗಡೆ ಬಂದೆ. ಈ ರೀತಿ ಟೈಮಲ್ಲಿ ನಾವು ಲಿಕ್ವಿಡ್ ಐಟಮು ಅಥವಾ ಜ್ಯೂಸು ಈ ರೀತಿ ಎಲ್ಲ ಜಾಸ್ತಿ ತೊಗೊತಿದ್ರೆ ಬಾಡಿ ಡಿಹೈಡ್ರೇಟ್ ಆಗೋದಿಲ್ಲ. ಅದಕ್ಕೋಸ್ಕರ ಏನಾದರೂ ಈ ರೀತಿ ಒಂದೊಂದು ಜ್ಯೂಸ ಡೈಲಿ ಮಧ್ಯಾಹ್ನದ ಹೊತ್ತು ಮಾಡ್ತಲೇ ಇರಿ. ಇಷ್ಟ ಇರುತ್ತೋ ಬಿಡುತ್ತೋ, ಒಳ್ಳೇದು ಒಂದಿದ್ದನ್ನ ತಗೊಳ್ಳೇಬೇಕಲ್ವ, ಅದಕ್ಕೋಸ್ಕರ ಜ್ಯೂಸೆಲ್ಲ ಹಾಕ್ಕೊಂಡು ಆಚೆ ಹೋದೆ ನಮ್ಮ ಮನೆಯವರಿಗೂ ಕೊಡೋಣ ಅಂತೇಳಿ. ನೋಡಿ ನಮ್ಮ ಮನೆಯವರು ಅವ್ರಿಗೂ ಏನು ಇಷ್ಟ ಇಲ್ಲ ಇದು, ನಾನು ಮಾಡಿರ್ತೀನಲ್ಲ ವೇಸ್ಟ್ ಆಗುತ್ತೆ, ಆಮೇಲೆ ಒಳ್ಳೇದು ಅನ್ನೋ ಕಾರಣಕ್ಕೆ ಬಲವಂತವಾಗಿ ಜ್ಯೂಸ್ ಕುಡಿತಾರೆ ಅಷ್ಟೇ. ಅದಿನ್ನೂ ರೀಪಾಟ್ ಆಗಲಿಲ್ಲ ಪಾಟ್, ಯಾಕೆಂದರೆ ತಳದವರೆಗೂ ಮಣ್ಣು ನೆನ್ಕೊಂಡಿರಲಿಲ್ಲ. ನೆನ್ಕೊಳೋದಕ್ಕೆ ಅಂತ ನೀರು ಹಾಕಿ ಜ್ಯೂಸ್ ಕುಡಿಯೋದಕ್ಕೆ ಶುರು ಮಾಡ್ದು. ಇದಾಗಿತ್ತು ನಂದು ನಿನ್ನೆ ಇವತ್ತಿನ ವ್ಲಾಗು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ.